ವಿಶ್ವ ಸೊಳ್ಳೆ ದಿನಾಚರಣೆ ಅಂಗವಾಗಿ ನಾಗಮಂಗಲ ಆರೋಗ್ಯ ಇಲಾಖೆ ಮತ್ತು ಪುರಸಭೆ ವತಿಯಿಂದ ಬೆಳ್ಳೂರು ಮತ್ತು ನಾಗಮಂಗಲ ಪೌರಕಾರ್ಮಿಕರಿಗೆ ಆರೋಗ್ಯ ತಪಾಸಣೆಯಲ್ಲಿ ವ್ಯಕ್ತಿಯ ಸಾಮಾನ್ಯ ಪರೀಕ್ಷೆ, ದಂತ ತಪಾಸಣೆ, ಹಲವಾರು ತಪಾಸಣೆಗಳನ್ನು ನಡೆಸಲಾಯಿತು.
ಅಧಿಕಾರಿಗಳಾದ ನಳಿನಾ ಮೇಡಮ್ ಅವರು ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಒಂದು ಸ್ವಾಗತವನ್ನು.
ಮೊದಲನೇ ಹಂತದಲ್ಲಿ ಗುರುತಿಸಿಕೊಂಡು ಶುಗರ್
ಚಿಕನ್ಗುನ್ಯಾ, ಜೀಕಾ ಸೋಂಕು.
ಗಣ್ಯರೊಂದಿಗೆ ವೇದಿಕೆ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ರಮೇಶ್ ಮಾತನಾಡಿ, ಸಮಾಜದಲ್ಲಿ ಅತಿ ಹೆಚ್ಚಿನ ಶ್ರಮವಹಿಸಿ ಕೆಲಸ ನಿರ್ವಹಿಸುವವರು ಪೌರಕಾರ್ಮಿಕರು. ಕೆಲಸದ ಜಂಜಾಟದ ನಡುವೆ ಆರೋಗ್ಯದ ನಿರ್ಲಕ್ಷ್ಯ ವಹಿಸಿರುತ್ತಾರೆ. ಈ ರೀತಿ ಮಾಡೋದು ತಪ್ಪು. ಕೋಟಿ ಕೋಟಿ ಹಣ ಇದ್ರೂ ಕೂಡ ತಪ್ಪಿದ ಆರೋಗ್ಯವನ್ನು ಮತ್ತೆ ಸರಿಪಡಿಸೋಕಾಗೋದಿಲ್ಲ. ಆದ್ದರಿಂದ ಆಹಾರ ಪದ್ಧತಿಯಲ್ಲಿ ಸ್ವಚ್ಛತೆ ಇರಲಿ, ಆರೋಗ್ಯದಲ್ಲಿ ನಿರ್ಲಕ್ಷ್ಯ ವಹಿಸದೆ ಕಾರ್ಯನಿರ್ವಹಿಸಬೇಕು ಎಂದರು.
ನಿಮ್ಮ ನಿಮ್ಮಲ್ಲಿ ಪೌರ ಕಾರ್ಮಿಕರಂದ್ರೆ ನಿಮ್ಮ ವರ್ಕೆ ಭಾಳ ರಿಸ್ಕ್ ಇರ್ತದೆ. ನೀವು ಇಡೀ ಪಟ್ಟಣಗಳನ್ನೆಲ್ಲ ಸ್ವಚ್ಛತೆ ಮಾಡೋದ್ರಲ್ಲಿ ಹೆಚ್ಚು ಗಮನ ವಹಿಸ್ತೀರಾ, ಎಷ್ಟು ಆಸಕ್ತಿ ವಹಿಸ್ತೀರಾ, ಮತ್ತು ನಿಮಗೆ ಕಾಯಿಲೆಗಳು ಎಕ್ಸ್ಪೋಸ್ ಆಗುವಂಥದ್ದು ಜಾಸ್ತಿ ಇರ್ತವೆ. ಅದೇ ಸಲುವಾಗಿ ಈ ಕಾರ್ಯಕ್ರಮ ನಾವು ನಮ್ಮ ಇಲಾಖೆಯಿಂದ ಮತ್ತು ಸರ್ಕಾರದ ವತಿಯಿಂದ ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಮೇಯ್ನ್ ಏನಂತ ಹೇಳಿದ್ರೆ, ಯಾರಿಗೆ ಬಿ ಪಿ ಶುಗರ್ ಇದ್ದಾವೆ, ಡೆಂಟಲ್ ಹಲ್ಲಿನ ತೊಂದರೆಗಳಿದ್ದಾವೆ, ಕಣ್ಣಿನ ತೊಂದರೆ ಇದ್ದಾವೆ, ಬೇರೆ ಬೇರೆ ಸಮಸ್ಯೆಗಳಿದ್ದಾವೆ, ಅವನ್ನೆಲ್ಲ ಪರೀಕ್ಷೆ ಮಾಡಿ ಅವರಿಗೆ ಮುಂದೆ ಬೇಕಾಗಿರುವಂಥ ಚಿಕಿತ್ಸೆಗಳು ಏನು ಅನ್ನೋದು ಬಗ್ಗೆ ಕಂಡುಹಿಡಿದು ಅವರಿಗೆ ಮುಂದೆ ದೊಡ್ಡ ದೊಡ್ಡ ಕಾಯಿಲೆ ಇತ್ತು ಅಂತ ಹೇಳಿದ್ರೆ ಮೇಲ್ದರ್ಜೆ ಹಾಸ್ಪಿಟ್ಲಿಗೆ ನಮ್ಮ ಆರೋಗ್ಯ ಇಲಾಖೆಯಿಂದ ಉಚಿತವಾಗಿ ತಮಗೆಲ್ಲ ಸೌಲಭ್ಯ ಸಿಗಲಿ ಅಂತೇಳಿ ಮೊದಲನೇ ಹಂತದಲ್ಲಿ ಕಾಯಿಲೆ ಗುರುತಿಸುವಂಥ ಕಾರ್ಯ ಕಾರ್ಯಕ್ರಮ ಸಲುವಾಗಿ ಈ ಕಾರ್ಯಕ್ರಮ ಮಾಡಿಕೊಂಡಿದ್ದೇವೆ.
ದಂತ ವೈದ್ಯರಾದ ನಳಿನಿ ಅವರು ಮಾತನಾಡಿ, ದೇಹದಲ್ಲಿ ಪ್ರಮುಖ ಅಂಗವೂ ಹಲ್ಲುಗಳಾಗಿರುತ್ತೆ. ಉತ್ತಮ ಸ್ವಚ್ಛತೆ ಹಾಗೂ ತಪಾಸಣೆಯಿಂದ ಆರೋಗ್ಯಕ್ಕೆ ಒಳ್ಳೆಯದು. ಮೂಢನಂಬಿಕೆಗಳಿಂದ ಹಲ್ಲುಗಳನ್ನು ತಪಾಸಣೆ ಮಾಡಿಸದೆ ನೋವು ಅನುಭವಿಸಬೇಡಿ ಅಂತ ತಿಳಿಸಿದರು.
ಎಲ್ಲ ದಂತ ಶಿಬಿರಕ್ಕೆ ಬಂದಿರುವಂಥ ಎಲ್ಲ ನೀವು ಪೌ ಪೌರ ಕಾರ್ಮಿಕರುಗಳಿಗೂ ಆದಷ್ಟು ತೊಂಬತ್ತು ಭಾಗ ಎಲ್ಲರಿಗೂ ದಂತದ ಬಗ್ಗೆ ತುಂಬಾ ತೊಂದರೆ ಇದೆ. ಅವರುಗಳು ನಾವು ಮಾಡಿರುವಂಥ ತಪಾಸಣೆಯಿಂದ ನಾವು ಹೇಳಿರುವಂಥ ಚಿಕಿತ್ಸೆನ ನೀವು ಕಡ್ಡಾಯವಾಗಿ ನಿಮ್ಮ ಹತ್ತಿರ ಇರುವಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಇಲ್ಲ ಅಂತಂದರೆ ಸಮುದಾಯ ಆರೋಗ್ಯ ಕೇಂದ್ರ ಹಾಗೂ ತಾಲೂಕು ಆರೋಗ್ಯ ಕೇಂದ್ರಗಳಿಗೆ ಬಂದು ನೀವು ಯಾವುದೇ ಕಾರಣಕ್ಕೂ ಅಂಜದೇನೆ, ಅಂದರೆ ಈ ದಂತ ಅದು ತ ಚಿಕಿತ್ಸೆ ಅಂತ ಅಂದರೆ ಎಲ್ಲರಿಗೆ ಭಯ, ಅಂದರೆ ಕಣ್ಣಿನ ದೃಷ್ಟಿ ಹೋಗುತ್ತೆ ಅಂತ.
ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ರಮೇಶ್, ಆರೋಗ್ಯ ಇಲಾಖೆ ಸಿದ್ದಲಿಂಗಪ್ಪ, ಪುರಸಭೆ ಹಿರಿಯ ಆರೋಗ್ಯ ನಿರೀಕ್ಷಕ ವೆಂಕಟೇಶ್, ಡಾಕ್ಟರ್ ಸುಪ್ರೀತಾ, ಡಾಕ್ಟರ್ ಚಂದ್ರಕಲಾ, ನಾಗರಾಜ್, ಸತ್ಯಪ್ರಕಾಶ್ ಹಾಗೂ ಆರೋಗ್ಯ ಇಲಾಖೆ, ನಾಗಮಂಗಲ ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಭಾಗವಹಿಸಿದರು.